ಇವತ್ತು ಬಿಜಾಪುರ ನಗರದಲ್ಲಿ ದಿನಾಂಕ ಹದಿನಾರರಂದು ಪ್ರಗತಿಪರ ಸಂಘಟನೆ ಮತ್ತು ಹಿಂದುಳಿದ ಮುಸ್ಲಿಂ ಸಂಘಟನೆ ಹಾಗೂ ಹೀಗೆ ಹಲವಾರು ಸಂಘಟನೆ ಮತ್ತು ನಮ್ಮ ಎಲ್ಲ ವಕೀಲ ಬಂಧುಗಳು ಮೊನ್ನೆ ನಡೆದ ಆರನೇ ತಾರೀಕಿ ನವಂಬರ್ ಆರನೇ ಅಕ್ಟೋಬರ್ ಆರನೇ ತಾರೀಕಿನಲ್ಲಿ ನಡೆದ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ಮನೋವಾದಿ ವಕೀಲ ಒಬ್ಬ ಲುಚ್ಚ ಲಪಂಗ ವಕೀಲಕ್ಕೆ ಮಾಡ್ತಾನೆ ಅನ್ನೋದೇ ಗೊತ್ತಿಲ್ಲ ಆದರೆ ಅವತ್ತು ನಮಗೆ ಈ ದೇಶದ ಸನಾತನಿಗೆ ಸಹಿಸುವುದಾಗುವುದಲ್ಲ ಹೇಳಿ ತನ್ನ ಇದ್ದಂಥ ಸು ಮನಸ್ಥಿತಿಯನ್ನು ತನ್ನ ಮನಸ್ಥಿತಿಯನ್ನು ಅರಿಯದೆ ಅವತ್ತಿನ ದಿವಸ ಮಾನ್ಯ ನಮ್ಮ ಸುಪ್ರೀಂ ಕೋರ್ಟ್ನ ಸಿಜಿಯಾದಂಥ ಗವಾಯ್ ಸಾಹೇಬರಿಗೆ ಶೂ ಯಶುವುದರ ಮುಖಾಂತರ ಅಪಮಾನ ಮಾಡಿದ್ದಾನೆ ಅದರ ಜೊತೆಗೆ ಈ ದೇಶ ವಿರೋಧಿಯವನು ಅವನೊಬ್ಬ ಭಯೋತ್ಪಾದಕ ಹಿಂದೂ ಭಯೋತ್ಪಾದಕನವನು ಅವನು ಮಾಡಿದಂಥ ಕೃತ್ಯವನ್ನು ಖಂಡಿಸಿ ಇವತ್ತಿನ ಬಿಜಾಪುರ ಜಿಲ್ಲೆಯ ಎಲ್ಲ ಜನತೆ ಮತ್ತು ಪ್ರಜ್ಞಾವಂತರು ಇವತ್ತು ಈ ಬಂದ್ ಮಾಡುವ ಮುಖಾಂತರ ಬಿಜಾಪುರ ಜಿಲ್ಲೆಯನ್ನು ಬಂದ್ ಮಾಡುವ ಮುಖಾಂತರ ಅವನಿಗೆ ಧಿಕ್ಕಾರ ಕೊಡಿ ಖಂಡಿ ಖಂಡಿಸಿ ಇವತ್ತು ನಾವು ಕೂಡ ವಕೀಲ ವಕೀಲರೆಲ್ಲರೂ ಸೇರಿ ಮತ್ತು ಬಿಜಾಪುರ ನಾಗರಿಕರು ಇವತ್ತು ನಾವು ಬಂದ್ ಕರೆಯನ್ನು ಕೊಟ್ಟು ಸಾರ್ವಜನಿಕರಿಗೆ ತಂದೆ ಆದರೂ ಕೂಡ ಅವರೆಲ್ಲರೂ ಸಾರ್ವಜನಿಕರು ನಮ್ಮ ಜೊತೆ ಬಂದು ಹಾಸ್ಪಿಟಲ್ ಇತರ ಕಾರ್ಯಕ್ರಮಗಳಲ್ಲಿ ಬದಿಗೊತ್ತಿ ಇವತ್ತು ಈ ಬಂದ್ ಕರೆಗೆ ಎಲ್ಲರೂ ಸಹಕರಿಸಿದ್ದಾರೆ ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತಾ ಇವತ್ತು ಈ ಬಂದ್ ಕರೆಗೆ ಸಹಕರಿಸಿದಂತಹ ಬಿಜಾಪುರ ಜನತೆಗೂ ಕೂಡ ನಾನು ತುಂಬ ಹೃದಯ ಕೃತಜ್ಞತೆ ಸಲ್ಲಿಸಿ ಆ ಲೋಪರ ಲಫಂಗ ಏನು ಮನವಾದಿ ಮಾಡಿದಂತ ಕೃತ್ಯವನ್ನು ಖಂಡಿಸುತ್ತಾ ನಾವೆಲ್ಲರೂ ಇವತ್ತು ಖಂಡಿಸಿ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ ಅಪಮಾನ ಮಾಡಿದಂತ ವ್ಯಕ್ತಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕು ಈಗಾಗಲೇ ನಮ್ಮ ಎಲ್ಲಾ ವಕೀಲರ ಸಂಘದವರು ಅವಾಗ ಶಾಶ್ವತವಾಗಿ ಯಾವುದೇ ವಕೀಲ ವೃತ್ತಿ ಮಾಡಬಾರ್ದು ಹೇಳಿ ಅವನ್ನ ಡಿಸ್ಮಿಸ್ ಮಾಡಲಾಗಿದೆ ಅದರ ಜೊತೆಗೆ ಈ ದೇಶದಲ್ಲಿ ಯಾವುದೇ ಕೋರ್ಟಿನಲ್ಲಿ ಹೋಗಿ ಅವನು ವಕಾಲತ್ತು ಹೇಳಿ ಡಿಸ್ಮಿಸ್ ಮಾಡಲಾಗಿದೆ ಅದಕ್ಕಾಗಿ ಇದ್ದಾನೆ ಇದಾನೆ ಅವನು ಹುಚ್ಚ ಈ ರೀತಿ ಏನ ಅಪಮಾನ ಮಾಡಿದ್ದಾನೆ ಸಂವಿಧಾನಕ್ಕ ಈ ಸಂವಿಧಾನಕ್ಕೆ ಅಪಮಾನ ಮಾಡುದಿತ್ತಂದ್ರ ಈ ದೇಶ ಬಿಟ್ಟು ಹೊರಗಾಕುವಂತ ಕೆಲಸ ನಾವು ಮಾಡ್ತೀವಿ ಅವನ ಇವತ್ತಿಲಿದ್ದ ಈ ದೇಶದಿಂದ ಅವ್ನು ಗಡಿಪಾರು ಮಾಡ್ಬೇಕು ಗಡಿಪಾರು ಮಾಡಿ ಮುಂದಿನ ದಿನಮಾನಗಳಲ್ಲಿ ಸಂವಿಧಾನ ವಿರೋಧಿಗಳು ಯಾರು ತಾವಾಗಿ ತಾವು ದೇಶ ಬಿಟ್ಟು ಹೋಗ್ಬೇಕು ಇಲ್ಲಿಕತ್ತಂದ್ರ ಆದ ಘಟನೆ ಇವ್ರಿಗೆ ಹೇಳಿ ಈ ವೇದಿಕೆ ಮುಖಾಂತರ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ನನ್ನ ಹೆಸರು ತಿಪ್ಪಣ್ಣ ದೊಡ್ಡ ಮನೆ ಒತ್ತಿಲ್ರ ಅಂತ ಹೇಳಿ ವಿಜಯ್